ಹರಿಶ್ಚಂದ್ರ ಒಳ್ಳೆ ಮೆನು ಕೊಟ್ಟಿದ್ದಾರೆ, ಅವರ ಮೆನು ಪ್ರಕಾರ ನಾವು ಮಾಡಿದ್ದು. ಅವರು ಈ ರೀತಿ ಆಗ್ಬೇಕಂತ ಹೇಳಿ ಟ್ರೆಡಿಷನಲ್ ಊಟ.
ಮಾಡಿದ್ರು. ಹಾ,
ಉಡುಪಿ ಕಾಯಿ ಅಪ್ಪೆ ಮಾವಿನಕಾಯಿ ಸಾರು ಉಂಟು ಸರ್. ಅಪ್ಪೆ ಅಪ್ಪೆ ಮಾವಿನಕಾಯಿ ಅಪ್ಪಿ ಅಪ್ಪಿ ಮಿಡಿದ್ದೆ ಅಪ್ಪಿ ಮಾವಿನ ಮಾವಿನಕಾಯಿ ಸಾರು ಉಂಟು.
ಮಾವಿನಕಾಯಿ ಸಾರು. ಓಹೋ, ಅದೊಂದ್ ರೀತಿ ಸೂಪ್ ತರ ತಗೊಳ್ಳೋದಲ್ವಾ?
ಸೂಪ್ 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 ಬಿಸಿ ಬಿಸಿ ಆಗಿರ್ತದೆ, ಸೂಪ್ ಹಾಕ್ತಾ ಹೋಗ್ತಾ ಇದ್ರೆ. ಮತ್ತೆ ನೀರು ದೋಸೆ, ಅದಕ್ಕೆ ಕೆಂಪು ಚಟ್ನಿ ಮತ್ತೆ ತೆಂಗಿನಕಾಯಿ ಇದ್ದು ಹೂರಣ, ತೆಂಗಿನಕಾಯಿ ಬೆಲ್ಲ ಬೆಲ್ಲ ತೆಂಗಿನ ಹೂರಣ ಹಾಕ.
ಹಾ, ಬೆಲ್ಲ ತೆಂಗಿನಕಾಯಿ.
ಮತ್ತೆ ಮಾವಿನ ಹಣ್ಣು ರಸಾಯನ ಅದಕ್ಕೆ
ಓ, ನೀರು ದೋಸೆಗೆನೆ.
ಕಾಂಬಿನೇಷನ್ ಮಾವಿನ ಹಣ್ಣು ರಸಾಯನ ಸೂಟ್ ಆಗ್ತದೆ ಒಳ್ಳೇದು.
ಇದು ಪುಂಡಿ.
ಪುಂಡಿ ಪುಂಡಿಗಟ್ಟಿ, ಪುಂಡಿಗಟ್ಟಿಗೆ ಇಡೀ ಹೆಸರಿದ್ದು ಗಸಿ.
ಓ, ಇಡೀ ಹೆಸರು.
ಆ ಇಡೀ ಇಡೀ ಹೆಸರು ಗಸಿ, ಪುಂಡಿಗಟ್ಟಿ ಇಡೀ ಹೆಸರು ಗಸಿ.
ಹಾ ಹಾ
ಮತ್ತೆ ಇದನ್ನು ಉಪ್ಪಿಟ್ಟು ನಮ್ದು ಸ್ಪೆಷಲ್ ರವೆದು ಉಪ್ಪಿಟ್ಟು, ಉಪ್ಪ ಉಪ್ಪಿಟ್ಟು ಉಪ್ಪಿಟ್ಟು ಹೇಳ್ತಾವೆ.
ಹಾ.
ಉಪ್ಪಿಟ್ಟಿಗೆ ಗುಜ್ಜೆ ಹುಳಿ ಕಾಂಬಿನೇಷನ್ ಉಪ್ಪಿಟ್ಟು ಮತ್ತೆ ಗುಜ್ಜೆ ಹುಳಿ.
ಓ, ಗುಜ್ಜೆ ಹುಳಿ. ಹಾ,
ಮತ್ತೆ ಹುರುಳಿ ಪಲ್ಯ, ಹುರುಳಿ ಕಾಳು ಪಲ್ಯ, ಬಿಳಿ ವೈಟ್ ರೈಸ್ ಮತ್ತೆ ಬಾಯ್ಲ್ಡ್ ರೈಸ್.
Boiled rice.
ನಿಮ್ಗೆ ಇದು ಹುರುಳಿ ಸಾರು, ಹುರುಳಿ ಸಾರಿಗೆ ಇದು ಸೂಟ್ ಆಗ್ತದೆ ಒಳ್ಳೇದು. ಆ ಕುಚ್ಚಿಗೆ ಅಕ್ಕಿ ಮತ್ತೆ ಹುರುಳಿ ಹುರುಳಿ ಸಾರು, ಹುರುಳಿ ಸಾರು, ಹುರುಳಿ ಹುರುಳಿ ಸಾರು, ಹೌದು ಹುರುಳಿ ಸಾರು.
ಓ, ಹುರುಳಿ ಸಾರು ಅಲ್ವಾ? ಪರಿಮಳನು ಬರ್ತಾ ಇದೆ ನೋಡಿ. ಹಾ,
ಹಪ್ಪಳ, ಹಲಸಿನ ಹಲಸಿ ಹಲಸಿನ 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 ಹಣ್ಣಿನ ಹಪ್ಪಳ ಇದು, ಹಲಸಿನ ಹಪ್ಪಳ, ಹೌದು ಹೌದು.
ಹಪ್ಪಳ, ಹಲಸಿನ ಹಪ್ಪಳ. ಓಹೋ ಹೋ ಹೋ.
ಉದ್ನೇಟು, ಉದ್ದಿನ ಹಿಟ್ಟು ಮತ್ತೆ ಸೆಂಡಿಗೆ ಮೆಣಸು,
ಹಾ,
ಅದಕ್ಕೆ ತೆಂಗಿನೆಣ್ಣೆ, ಪ್ಯೂರ್ ಪ್ಯೂರ್ ತೆಂಗಿನ ಹಾ ತೆಂಗಿನೆಣ್ಣೆ ತೆಂಗಿನೆಣ್ಣೆ ಹೌದು ಹೌದು.
ಓ, ಅದಕ್ಕೆ ಪುನಃ ತೆಂಗಿನ ಎಣ್ಣೆ ಬೇಕು. ಹಾ,
ಸುಕ್ರುಂಡಿ ಮತ್ತೆ ತುಪ್ಪ, ಸುಕ್ರುಂಡಿಗೆ ತುಪ್ಪ ಕಾಂಬಿನೇಷನ್, ಸುಕ್ರುಂಡೆ ಮತ್ತೆ ಹಾಲ್ಬಾಯಿಗೆ ತುಪ್ಪ, ಹಾ ಸುಕ್ರುಂಡೆ ತುಪ್ಪ, ಹಾಲ್ಬಾಯಿ ತುಪ್ಪ.
ಓಹೋ ಹೋ. ಹಾ,
ಹಲಸಿನ ಗಿಡ್ಡೆ, ಹಲಸಿನ ಗಿಡ್ಡೆ, ಅದಕ್ಕೆ ಜೇನುತುಪ್ಪ, ಹಲಸಿನ ಹಾ ಜೇನುತುಪ್ಪ
ಇದಕ್ಕೆ ಜೇ ನೋಡಿ, ಇದು ಎರಡಕ್ಕೆ ತುಪ್ಪ, ಸೊ ಇದಕ್ಕೆ ಜೇನುತುಪ್ಪ.
ತುಪ್ಪ ಹಲಸಿನ ಜೇನು ಜೇನುತುಪ್ಪ ಜೇನುತುಪ್ಪ.
ಓಹೋ.
ಹಾ ಇದು ಗೊಜ್ಜಂಬಡೆ ಅಂತ ಹೇಳಿದೆ, ಬಜ್ಜಂಬಡೆ, ಉದ್ದಿನ ಅಂಬಡೆ, ಹೌದು.
ಹಾ, ಈ ಅಂಬಡೆಗೆ ಈ ಇದನ್ನ ಮಸಾಲೆ ತರ ಹಾಕುವಂತದ್ದು.
ಆ ಮಸಾಲೆ ಮಸಾಲೆ ಹಾಕುವ, ಹೌದು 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 ಹೌದು. ಪತ್ರೊಡೆ ನೋಡಿ, ಪತ್ರೊಡೆ ಇದು, ಪತ್ರೊಡೆ ಪತ್ರೊಡೆ
ಓಹೋ, ನಿಜ ನನಗೆ ಈಗಲೇ ಬಾಯಲ್ಲಿ ನೀರ್ ಬರ್ತಾ ಇದೆ.
ಪತ್ರೊಡೆ ನೋಡಿ. ಗಸಗಸೆ ಪಾಯಸ, ರಾತ್ರಿ ಒಂದು ಲೋಟ ಕುಡಿದ್ರೆ ಸಾಕು, ಒಳ್ಳೆ ನಿದ್ದೆ ಬರ್ತದೆ ಗೊತ್ತಲ್ಲ.
ಓಹೋ ಹೋ. ಹಾ ಹಾ, ಮೊಸರು.
ಹಾಗೆ ಗಸಗಸೆ ಪಾಯಸ ಇದು. ಮತ್ತೆ ಮೊಸರು, ಮಿಡಿ ಮಿಡಿ ಉಪ್ಪಿನಕಾಯಿ ಇದು, ಅಪ್ಪಿ ಮಿಡಿ ಉಪ್ಪಿನಕಾಯಿ ಇದು, ಅಪ್ಪಿ ಮಿಡಿ ಉಪ್ಪಿನಕಾಯಿ ಇದು,
ಹಾ ಹಾ ಹಾ. ಓ, ಅಪ್ಪೆ ಮಿಡಿದ್ದೆ. ಹಾ, ಮಜ್ಜಿಗೆ.
ಮಜ್ಜಿಗೆ ಮಜ್ಜಿಗೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಆತ್ರಾಡಿ ಸಮೀಪದ ಗಾಂಧಿ ಆಸ್ಪತ್ರೆಗೆ ಸಂಬಂಧಪಟ್ಟ ಒಂದು ಜಾಗದಲ್ಲಿದ್ದೇನೆ. ಇಲ್ಲಿ ಮೂವತ್ತನೇ ವರ್ಷದ ವಿಶೇಷ ಸಂಭ್ರಮದಲ್ಲಿ ವಿಶೇಷವಾದಂತಹ ಅಡುಗೆ, ಅದು ಕೂಡ ಉಡುಪಿಯ ಸಾಂಪ್ರದಾಯಿಕ ಅಡುಗೆ. ಸೊ ಈ ಎರಡು ದಿನದ ಅಡುಗೆಯ ಒಂದು ನೇತೃತ್ವವನ್ನು ವಹಿಸಿದವರು ಶ್ರೀಧರ್ ಭಟ್ರು.
ಹರಿಶ್ಚಂದ್ರ ಅವರು ತುಂಬಾ ಪರಿಚಯ ಮುಂಚೆಗಿಂತ. ಅವರಲ್ಲಿ ಆ ಪ್ರೋಗ್ರಾಮ್, ಬ್ಲಡ್ ಬ್ಲಡ್ ಡೊನೇಷನ್, ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದ ಕ್ಯಾಟರಿಂಗ್ ಅನ್ನು ನಾವು ವ್ಯವಸ್ಥೆ ಕೆಲವು ವರ್ಷ ತುಂಬಾ ವರ್ಷ ಮಾಡ್ತಾ ಇದ್ದೇವೆ. ಮತ್ತೆ ಇದೀಗ ನಿನ್ನೆ ಅವರು ಮೂವತ್ತನೇ ವರ್ಷ ಅಂತ ಅವರ ಕಾರ್ಯಕ್ರಮ, ಎರಡು ದಿನ ಪ್ರೋಗ್ರಾಮ್, ನಿನ್ನೆ ಮತ್ತು ಇವತ್ತು. ನಿನ್ನೆ ಬೇರೆ ಬೇರೆ ನಾ ನಮ್ಮದು ಉತ್ತರ ಭಾರತ ಶೈಲಿಯ ಬೇರೆ ಬೇರೆ ಆಹಾರ ಪದಾರ್ಥಗಳು, ಉಡುಪಿಯ ಆಹಾರ ಪದಾರ್ಥಗಳೆಲ್ಲ ಮಾಡಿ ಅದು ಮಾಡಿ. ಇವತ್ತು ಕಂಪ್ಲೀಟ್ ಆಗಿ ನಮ್ದು ಉಡುಪಿ ಶೈಲಿಯ ಮತ್ತೆ ಇದೆ ಬೇರೆ ಬೇರೆ ಹಾಲ್ಬಾಯಿ ಮತ್ತೆ ದೋಸೆ ಅಂಥದ್ದೇ ಎಲ್ಲ ಟ್ರೆಡಿಷನಲ್ ಊಟ ಅಡುಗೆ ಎಲ್ಲ ಮಾಡ್ತಾ ತಯಾರು ಮಾಡ್ತಾ ಇದ್ವಿ. ಅವರು ಅವರದ್ದೇ ಇದು. ಮತ್ತೆ ಹುರುಳಿ ಸಾರು, ಹುರುಳಿ ಪಲ್ಯ, ಸುಕ್ರುಂಡೆ ಅಂಥದ್ದೇ ಎಲ್ಲ ಟ್ರೆಡಿಷನಲ್ ಅಡುಗೆ ಆಗ್ಬೇಕಂತ ಅವರ ಅಭಿಪ್ರಾಯ ಇತ್ತು. ಅದನ್ನೇ ನಾವು ಪ್ರಯತ್ನ ಮಾಡ್ತಾ ಇದ್ವಿ ಮಾತ್ರ.
ನಮ್ಮ ಶ್ರೀಧರ್ ಭಟ್ರು ಈಗ ದೊಡ್ಡ ದೊಡ್ಡ ಅಡುಗೆ, ಅದು ಕೂಡ ಉಡುಪಿಯ ಅಡುಗೆಗೆ ಕೇವಲ ಉಡುಪಿಯಲ್ಲಿ ಮಾತ್ರ ಅಲ್ಲ, ಬೇರೆ ಯಾವ ಊರುಗಳು ಯಾವ ರಾಜ್ಯಗಳಲ್ಲಿ ಬೇಕಾದ್ರೂ ಕೂಡ ಇವರು ಮಾಡಿಕೊಡುವವರು. ಹಾಗಂತ ದೊಡ್ಡ ಅಡುಗೆಗೆ ಮಾತ್ರ ಮೀಸಲಾಗಿಲ್ಲ. ನಾನೇ ಒಂದು ಅವ್ರ ಹತ್ರ ಇಪ್ಪತ್ತೈದು ಮೂವತ್ತು ಜನರ ಅಡುಗೆನೂ ಮಾಡಿ ಕೊಡ್ತೀರಾ ಅಂದಾಗ್ಲೂ ಕೂಡ ಅವರು ಮಾಡಿ ಕೊಟ್ಟದಿದೆ.
ಹ್ಮ್
ಪೂರ್ತಿ ಅಡುಗೆ ಅಲ್ಲ, ಒಂದು ಟಿಫಿನಿಗೆ ಮಾಡಿ ಕೊಡ್ತೀರಾ ಅಂದ್ರೂ ಕೂಡ ಅವರು ಮಾಡಿ ಕೊಟ್ಟದಿದೆ.
ಹ್ಮ್ ಹ್ಮ್
ಸೊ ಹೀಗಿರುವಾಗ ನಿಜಕ್ಕೂ ಕೂಡ ಒಂದು ಉಡುಪಿಯ ಆ ರುಚಿಯನ್ನ ಪಸರಿಸುವುದರಲ್ಲಿ ಶ್ರೀಧರ ಭಟ್ರ ಆ ಒಂದು ಕೆಲಸವೂ ತುಂಬಾ ದೊಡ್ಡದು. ನಿಜಕ್ಕೂ ನೀವು ಇವತ್ತು ಗಮನಿಸಬಹುದು, ಈ ಒಂದು ಬಡಿಸುವ ಸಿಸ್ಟಮ್ ಕೂಡ ಅವ್ರು ಕೇವಲ ಅಡುಗೆ ಮಾತ್ರ ಮಾಡಲ್ಲ, ಒಂದು ಶಿಸ್ತುಬದ್ಧವಾಗಿ ಸ್ವಚ್ಛವಾಗಿ ಸುಂದರವಾಗಿ ಬಡಿಸುವ ಆ ನೇತೃತ್ವವನ್ನು ಕೂಡ ವಹಿಸ್ಕೊಂಡಿರೋದು.
ಹೌದು ಹೌದು ಹೌದು. ಉಡುಪಿಯ ನಮ್ದು ಮಹಾಲಕ್ಷ್ಮಿ ಇದ ಇದಾಯ್ತಲ್ಲ, ಬ್ರಹ್ಮಕಲಶ ಇದಾಯ್ತಾ, ಆ ಉಚ್ಚಿಲ ಉಚ್ಚಿಲ ಅದಕ್ಕೂ ನಾವು ಮಾಡಿದ್ದೇವೆ.
ಉಚ್ಚಿಲ, ಹಾ ಹಾ
ಕಿದಿರ್ದು ನಾಗಮಂಡಲೋತ್ಸವ ಅದು ಮಾಡಿದ್ದೇವೆ. ಈಗ ಬೇರೆ ಬೇರೆ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಮಾಡ್ತೇವೆ.
ಅದೇ ಆ ನಾಗಮಂಡಲದೆಲ್ಲ ಸಾವಿರ ಸಾವಿರ ಜನ, ಲೆಕ್ಕ ಇಲ್ಲ ಅಲ್ವಾ?
ಅವ್ರಿಗೆ ಹೌದು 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 ಅವರೊಂದು
ಹ ಇದು ಕೂಡ ಸರ್, ಇದು ಒಂದು ಅದು ಎಷ್ಟೋ ಜನರಿಗೆ, ನೂರಾರು ಜನರಿಗೆ ಒಂದು ಉದ್ಯೋಗವನ್ನು ನೀಡುವಂತಹ ಒಂದು ಕೂಡ ಇದು.
ಉದ್ಯೋಗ, ಹೌದು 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 ಅದೇ
ಸೊ ಸಾವಿರ ಲಕ್ಷ ಜನ ಊಟ ಮಾಡಿದ್ರೆ ಅದು ಎಷ್ಟೋ ಜನರ ಮನೆಯನ್ನು ಬರೆಯುವಂತಹ ಕೆಲಸವೂ ಕೂಡ ನಿಮ್ಮ ಮೂಲಕ ಆಗತ್ತೆ.
ಹೌದು ಹೌದು, ಆಗ ಆಗ್ತದೆ. ಅದೆಲ್ಲ ಕೃಷ್ಣನ ಅನುಗ್ರಹ. ಅವರ ಅನುಗ್ರಹ ಇದ್ರೆ ಮಾತ್ರ ಮಾಡ್ಬೋದು, ಇಲ್ಲ ಮಾಡ್ಲಿಕ್ಕೆ ಸಾಧ್ಯವಲ್ಲ. ಅದೇ ಅಷ್ಟೇ. ಏನು ನಮ್ಮ ನಾವು ನೆಪ ಮಾತ್ರ ಅಷ್ಟೇ ಅಷ್ಟೇ. ಕೃಷ್ಣನ ಅನುಗ್ರಹ ಇದ್ರೆ ನಡೀತಾ ಉಂಟಾಗ ಅಷ್ಟೇ ಅಷ್ಟೇ ಅಷ್ಟೇ.